ಐತಿಹಾಸಿಕ ಕಿತ್ತೂರು ಪಟ್ಟಣದ ಮಹಾಲಕ್ಷ್ಮಿ ಅರ್ಬನ್ ಕ್ರೆಡಿಟ್ ಸೊಸೈಟಿಯಿಂದ ಗ್ರಾಹಕರಿಗೆ ಲಕ್ಷ ಲಕ್ಷ ಹಣ ರೂಪಾಯಿ ವಂಚನೆ. ಕಳೆದ ಹದಿನೈದು ದಿನಗಳಿಂದ ಬ್ಯಾಂಕ್ ವ್ಯವಹಾರಗಳನ್ನು ಬಂದ್ ಮಾಡಿ ಕೀಲಿ ಹಾಕಿ ಪರಾರಿಯಾದ ಬ್ಯಾಂಕಿನ ಅಧ್ಯಕ್ಷ ಹಾಗೂ ಸಿಬ್ಬಂದಿಗಳು. ಅಧ್ಯಕ್ಷರ ಮನೆ ಮುಂದೆ ಮುತ್ತಿಗೆ ಹಾಕಿ ಗ್ರಾಹಕರಲ್ಲೂ ಬ್ಯಾಂಕಿನಲ್ಲಿ ಇಟ್ಟಿರುವ ಹಣವನ್ನ ಗ್ರಾಹಕರಿಗೆ ಮರಳಿ ನೀಡಬೇಕೆಂದು ಒತ್ತಾಯಿಸಿ ಬ್ಯಾಂಕ್ ಮುಂದೆ ಹೋರಾಟ ಮಾಡುತ್ತಿರುವ ಗ್ರಾಹಕರು. ಮರಳಿ ನಮ್ಮ ಹಣ ಸಿಗುವವರೆಗೂ ನಮ್ಮ ಹೋರಾಟ ನಿರಂತರ ಎಂದ ಗ್ರಾಹಕರು. ಇವರಿಗೆ ನ್ಯಾಯ ಸಿಗುತ್ತಾ ಇಲ್ವಾ ಕಾದು ನೋಡಬೇಕು.
ಮತ್ತೆ ಬ್ಯಾಂಕ್ ಯಾಕೆ ಬಂದ್ ಮಾಡಿದಾರೆ? ಅವ್ರ ಟೀಮ್ದಾರು ಬಂದ್ ಮಾಡಿದ್ದಾರೆ, ಅವ್ರ ಟೀಮ್ದಾರು ಬಂದ್ ಮಾಡಿದ್ದಾರೆ, ಅವ್ರ ಟೀಮ್ದಾರು ಬಂದ್ ಮಾಡಿದಾರೆ. ನಮ್ಮ ರೊಕ್ಕ ನಮಗ್ ಕೊಡ್ಲಿಲ್ಲ. ಅವ್ರು ಹೆಂಗ್ ಬಂದ್ ಮಾಡ್ಯಾರ ಹಂಗ ನಮ್ ರೊಕ್ಕ ಕೊಡ್ಲಿ ಅವ್ರೆ. ಹಾ, ಅದಕ್ಕೆ ನಮ್ ರೊಕ್ಕ ಯಾರ್ಯಾರ ಇವ್ರ ಮೆಂಬರ್ಗಳು, ಅಧ್ಯಕ್ಷರುಗಳು ಅದಾರ ನೋಡ್ರಿ, ಎಲ್ಲಾರು ಬಂದು ಇಲ್ಲಿ ಹಾಜರಾಗ್ಬೇಕ್ರಿ. ಚೇರ್ಮನ್ಗಳು ಬರ್ಬೇಕ್ರಿ ಇಲ್ಲಿ. ಬಂದ್ರ ನಾವ್ ಹೆಂಗ್ ರೊಕ್ಕ ಕೊಡ್ತೀವಿ ಹಂಗ ನಮ್ ರೊಕ್ಕ ಕೊಡ್ತೀವಿ. ಅವ್ರ ನಮ್ದು ಇದು ಬ್ಯಾಡ ಅವ್ರದ್ದು ಏನು. ಹಾ, ಊರ್ಲ್ ಹಾಕೋದ್ ಪರಿಸ್ಥಿತಿ ಬಂದೈತ್ರಿ. ಮತ್ತ ಅವ್ರ ಹೆಸರು ಹೇಳೇ ಊರ್ಲ್ ಹಾಕೋತೇವ್ರಿ ನಾವ್. ಅವ್ರ ಹೆಸರು ಹೇಳಿ ಬರದ್ಗ್ಯಾರ ಊರ್ಲ್ ಹಾಕೋತೇವ್ರಿ ನಾವ್. ಮಕ್ಕಳ ಮುಂದೆ ಹೇಳ್ಕ್ಯಾರ ನೋಡಂಗಿಲ್ಲ ಬೇಕಾರೆ. ನಮ್ ರೊಕ್ಕ ನಮಗ್ ಬೇಕೇ ಬೇಕ್ರಿ. ಹಾ, ವೈಟ್ ನೋಡ್ರಿ ಅವ್ರಿಗೇನ ಕುಂತಾರ ಹೆಂಗ ಹಂಗ ನಮ್ಗ್ ರೊಕ್ಕ ಕೊಡ್ಬೇಕು ನೋಡ್ರಿ ಅವ್ರ. ರೊಕ್ಕ ಕೊಡಿರಿ ಎಲ್ಲ ಚೀಲ ನೋಡ್ರಿ ಅವ್ರಿಗೆ. ನಾವ್ ಏನ್ ಮರ್ಯಾದೆ ತೆಗಿದು ಎಲ್ಲ ತೆಗೆದ್ ಬಿಡ್ತೇವ್ರಿ ನಾವ್. ಅವ್ರ ಎಲ್ಲೆಲ್ಲ ಬಂದ್ ರೊಕ್ಕ ನಮಗ್ ಜಮಾ ಮಾಡಿ ಕೊಡ್ಬೇಕ್ರಿ ಬಡವ್ರು. ಹಾ, ನಾವ್.
ರಾಜ್ಯದಲ್ಲಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಮುಷ್ಕರದ ಬಿಸಿ ತಟ್ಟಿದ್ದು, ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಬಸ್ ಸಂಚಾರ ವ್ಯತ್ಯಯವಾಗಿತ್ತು. ಶೇಕಡ ಮೂವತ್ತರಷ್ಟು ಬಸ್ಗಳು ಮಾತ್ರ ಕಾರ್ಯಾಚರಣೆ ಮಾಡುತ್ತಿದ್ದವು. ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರ ರಾಜ್ಯಗಳ ಸಂಪರ್ಕ ಕೊಂಡಿಯಾಗಿರುವ ಬೆಳಗಾವಿಯಲ್ಲಿ ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಬಹಳಷ್ಟು ಸಾರಿಗೆ ನೌಕರರು ಕರ್ತವ್ಯಕ್ಕೆ ಹಾಜರಾಗಿದ್ದಿಲ್ಲ.
ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ಶೇಕಡ ಹತ್ತರಷ್ಟು ಬಸ್ಸುಗಳು ಮಾತ್ರ ಕಾರ್ಯಾಚರಣೆ ಮಾಡುತ್ತಿದ್ದವು. ಸಾರಿಗೆ ವಿಭಾಗೀಯ ನಿಯಂತ್ರಣಾಧಿಕಾರಿ ರಾಜೇಶ್ ಹುದ್ದಾರ್ ಸೇರಿ ಹಿರಿಯ ಅಧಿಕಾರಿಗಳು ಚಾಲಕ ನಿರ್ವಾಹಕರನ್ನ ಮನವೊಲಿಸಿ ಪರಿಣಾಮ ಸದ್ಯ ಶೇಕಡ ಮೂವತ್ತರಷ್ಟು ಬಸ್ಗಳು ಓಡಾಡಲು ಪ್ರಾರಂಭಿಸಿದವು. ಬೆಳಗಾವಿ ವಿಭಾಗದಲ್ಲಿ ನಿತ್ಯ ಏಳ್ನೂರಕ್ಕೂ ಅಧಿಕ, ಚಿಕ್ಕೋಡಿ ವಿಭಾಗದಲ್ಲಿ ಆರುನೂರ ಅರವತ್ತೆಂಟು ಬಸ್ಗಳ ಓಡಾಟವಿತ್ತು. ಎರಡು ಕಡೆಗಳಲ್ಲಿ ನಾಲ್ಕು ಸಾವಿರದ ಮುನ್ನೂರಕ್ಕೂ ಅಧಿಕ ಜನ ಸಿಬ್ಬಂದಿ ಕರ್ತವ್ಯ ನಿರ್ವಹಣೆ ಮಾಡುತ್ತಿದ್ದರು. ಎರಡು ಕಡೆ ಶೇಕಡ ಮೂವತ್ತರಷ್ಟು ಮಾತ್ರ ಚಾಲಕ ನಿರ್ವಾಹಕರು ಕರ್ತವ್ಯಕ್ಕೆ ಹಾಜರಾಗಿದ್ದರು. ಒಂದಿಷ್ಟು ಸಿಬ್ಬಂದಿ ಬಸ್ ನಿಲ್ದಾಣದಲ್ಲಿ ಬಸ್ ನಿಲ್ಲಿಸಿ ಸುಮ್ಮನೆ ನಿಂತಿದ್ದರು. ಬಹುತೇಕ ಪ್ರಯಾಣಿಕರು ಎರಡು ಗಂಟೆಗೂ ಅಧಿಕ ಕಾಲ ಬಸ್ಗಾಗಿ ಕಾಯುವ ಸ್ಥಿತಿ ನಿರ್ಮಾಣವಾಗಿತ್ತು. ಸಿಟಿ ಬಸ್, ಗ್ರಾಮೀಣ ಪ್ರದೇಶ, ಅಂತರ್ ಜಿಲ್ಲೆ, ಅಂತರ್ ರಾಜ್ಯಗಳಿಗೆ ಬೆರಳೆಣಿಕೆಯಷ್ಟು ಬಸ್ಗಳು ಮಾತ್ರ ಸಂಚರಿಸುತ್ತಿದ್ದವು. ಇದರಿಂದಾಗಿ ಗೋವಾ, ಮಹಾರಾಷ್ಟ್ರ ಸೇರಿ ಅಂತರ್ ಜಿಲ್ಲೆಗೆ ಹೋಗುವ ಪ್ರಯಾಣಿಕರು ಪರದಾಡಿದರು. ಸಾರಿಗೆ ವಿಭಾಗೀಯ ನಿಯಂತ್ರಣಾಧಿಕಾರಿ ರಾಜೇಶ್ ಹುದ್ದಾರ್ ಮಾತನಾಡಿ, ಬೆಳಗ್ಗೆ ನಮ್ಮ ಡಿಪೋದಿಂದ ಶೇಕಡ ಮೂವತ್ತೈದರಷ್ಟು ಬಸ್ಗಳು ಹೊರಗೆ ಬಿಡಲಾಗಿದೆ. ಅದೇ ರೀತಿ ನಿನ್ನೆ ಮಧ್ಯಾಹ್ನ ಬಸ್ಗಳು ಇಂದು ಮಧ್ಯಾಹ್ನದವರೆಗೆ ಓಡಾಡಲಿವೆ. ನಮ್ಮ ಆರು ಘಟಕದ ಮುನ್ನೂರು ಬಸ್ಗಳು ಸಂಚರಿಸುತ್ತಿವೆ. ಎಲ್ಲೆಲ್ಲಿ ಹೆಚ್ಚು ಜನರು ಹೋಗುತ್ತಿದ್ದಾರೋ ಅಲ್ಲೆಲ್ಲ ಬಸ್ ವ್ಯವಸ್ಥೆ ಕಲ್ಪಿಸಿದ್ದೇವೆ. ಕಳೆದ ಮೂರು ದಿನಗಳಿಂದ ನಮ್ಮ ಸಿಬ್ಬಂದಿ ಜೊತೆ ಮಾತನಾಡಿದ್ದು ಕರ್ತವ್ಯಕ್ಕೆ ಬರುವಂತೆ ಕೋರಿದ್ದೇವೆ. ಇನ್ನು ಒತ್ತಾಯಪೂರ್ವಕವಾಗಿ ಬಸ್ ಕಾರ್ಯಾಚರಣೆ ತಡೆಯುವುದು ಕಂಡುಬಂದರೆ ಅಂತವರ ವಿರುದ್ಧ ಎಸ್ಮಾ ಕಾಯ್ದೆಯಡಿ ಕ್ರಮ ವಹಿಸುತ್ತೇವೆ. ಇಲ್ಲಿಯವರೆಗೆ ಅಂತ ಯಾವುದೇ ಪ್ರಕರಣ ಕಂಡುಬಂದಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದರು. ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬೆಳಗ್ಗೆ ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರ್ಸೆ ಭೇಟಿ ನೀಡಿ ಭದ್ರತೆ ಪರಿಶೀಲಿಸಿದರು. ಬೆಳಗಾವಿ ನಗರದಲ್ಲಿ ಸೂಕ್ತ ಬಂದೋಬಸ್ತ್ ಮಾಡಿದ್ದೇವೆ. ಶೇಕಡ ಮೂವತ್ತರಷ್ಟು ಬಸ್ ಓಡಾಡುತ್ತಿವೆ. ಸಿಟಿ ವ್ಯಾಪ್ತಿಯಲ್ಲಿ ಸೂಕ್ತ ರಕ್ಷಣೆ ನೀಡುತ್ತೇವೆ. ಆಟೋ, ಖಾಸಗಿ ವಾಹನಗಳು ಸರ ಹೆಚ್ಚಳ ಮಾಡಬಾರದು. ದರ ಹೆಚ್ಚು ಮಾಡಿರುವುದು ಕಂಡುಬಂದರೆ ಅಂತಹವರ ಮೇಲೆ ಕ್ರಮ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ.
ಬಂದ್ರಿ ಯಾವ ಕಾಲೇಜ್ ಬಸ್ ಎಷ್ಟೊತ್ತಿಗೆ ಹೋದ್ರಿ?
ನಾವು ನಾವು ಹಿರೇಬಾಗೇವಾಡಿಯಿಂದ ಬೆಳಗ್ಗೆ ಐದು ಗಂಟೆಗೆ ಎದ್ದು ಸಿ ಬಿ ಟಿಗೆ ಬಂದೇವೆ ರೀ. ಆಮೇಲೆ ಎಕ್ಸ್ಪರ್ಟ್ ಪಿ ಯು ಕಾಲೇಜಿಗೆ ಹೋಗ್ತೇವೆ ರೀ. ಅದು ಏಯ್ಟ್ ಫೋರ್ಟಿ ಫೈವ್ ಸ್ಟಾರ್ಟ್ ಆಗ್ತದೆ ಕಾಲೇಜ್. ಒಂದು ಬಂದು ಒಂದು ತಾಸು ಆಯ್ತು ರೀ. ನಾವು ನಾವು ಇಲ್ಲೇ ನಿಂತೇವೆ ರೀ. ಯಾವ ಬಸ್ಗಳು ಹೋಗಂಗಿಲ್ಲ ಅಂತ ಹೇಳತ್ತಾರೆ ರೀ. ನಾ ನಮ್ಮ ಕಂಡಕ್ಟರ್ನ ಕೇಳಿ ಅದು ಹೋಗಂಗಿಲ್ಲ, ನಮ್ಮ ಊರಿಗೆ ಹೊಳ್ಳಿ ಹೋಗಂಗಿಲ್ಲ ಅಂತ ಅನ್ನತ್ತೀರಿ. ಮತ್ತು ಈಗ ನಾವು ಕಾಲೇಜ್ಗೆ ಹೋಗ್ಬೇಕಂದ್ರೆ ಅದಕ್ಕೂ ಬಸ್ ಇಲ್ಲ ರೀ.
ಏನು ಎಕ್ಸಾಮ್ ಅದಾವ?
ಹಾಂ, ಎಕ್ಸಾಮ್ ಈಗ ಸ್ಟಾರ್ಟ್.
ಎಕ್ಸಾಮ್ ಅದ ಸ್ಟಾರ್ಟ್ ಆಯ್ತು.
ಈಗ ಟೂ ಡೇಸ್ ಬಿಟ್ಟು ಮತ್ತೆ ಯೂನಿಟ್ ಟೆಸ್ಟ್ ಸ್ಟಾರ್ಟ್ ರೀ.
ಯೂನಿಟ್.
ಮತ್ತು ಅದಕ್ಕೆ ಇಂಟರ್ನಲ್ ಮಾರ್ಕ್ಸ್ ಕೊಡ್ತೇನೆ ಅಂತ ಇದ್ದಾರೆ. ಈಗ ನಾವು ಬಂದು ಸಿ ಬಿ ಟಿ ಒಳಗೆ ನಿಂತು ಎಲ್ಲ ನೋಡ್ಕೊಂಡು ನಿಂತು ಬಿಡೋದಾಗೈತಿ.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದ್ರಿ ಬೆಳಗ್ಗೆ?
ನಾವು ಬೆಳಗ್ಗೆ ಆರು ಗಂಟೆಗೆ ಹಂಗೆ ಬಂದೇವೆ ರೀ.
ಎಷ್ಟು ಗಂಟೆಗೆ?
ಬಂದಿದೆ.
ಸಾರ್ವಜನಿಕರಿಗೆ
Belagavi ನಗರದಲ್ಲಿ ಆ, ಬಸ್ ಡ್ರೈವರ್ಸ್ ಸುರಕ್ಷತೆ ದಿಸ್- ದೃಷ್ಟಿಯಿಂದ ಸೂಕ್ತ ಬಂದೋಬಸ್ತ್ ಮಾಡಲಾಗಿದೆ. ಬೆಳಿಗ್ಗೆ ಐದುವರೆಯಿಂದ ನಮ್ಮ ಸಿಬ್ಬಂದಿಗಳು ಡೆಪೋ ಆಗಲಿ, ಬಸ್ ಸ್ಟಾಪ್ ಆಗಲಿ, ಎಲ್ಲ ಸ್ಪಾಟಲ್ಲಿ ನಿಂತಿದ್ದಾರೆ. ಅವರು ಸೂಕ್ತ ರಕ್ಷಣೆ ನೀಡ್ತಾ ಇದ್ದಾರೆ. ಇಲ್ಲಿ ಡಿ ಸಿ ಅವರು, K S R T C D C ಏನು ಮಾಹಿತಿ ನೀಡಿದ್ದೀರಾ, ಅದರ ಪ್ರಕಾರ ಮೂವತ್ತು ಪರ್ಸೆಂಟ್ ಬಸ್ಸಸ್, ಫುಲ್ ಕೆಪಾಸಿಟಿದು ಮೂವತ್ತು ಪರ್ಸೆಂಟ್ ಬಸ್ಸಸ್ ಈಗ ಓಡಾಡ್ತಾ ಇದೆ.
ಸರ್ ಲೋಗೋ ಕೂರ್ಸ್.
ಆ, ಬಾಕಿ ಎಲ್ಲ ಸೂಕ್ತ ರಕ್ಷಣೆ ನಾವು ನೀಡ್ತಾ ಇದ್ದೇವೆ.
ಸರ್, ಈ ಚಾಲಕರಿಗೆ ಏನಾದರೂ ಬೆದರಿಕೆ ಇದೆಯಾ, ಕರ್ತವ್ಯಕ್ಕೆ ಹಾಜರಾಗಬೇಡ್ರಿ ಅಂತ?
ಆ ಥರ ನಮ್ಮ ಗಮನಕ್ಕೆ ಏನು ಬಂದಿಲ್ಲ. ಬಂದರೆ ನಾವು ಕ್ರಮ ತಗೋತೀವಿ.
ಸರ್, ಈಗ ಬೆಂಗಳೂರಿಂದ ಎಲ್ಲ ಸುತ್ತಮುತ್ತ ಬಂದಿದ್ದಾರೆ ಸರ್. ಈಗ ಅವ್ರು ಹೋಗೋದೇನೆ ದೊಡ್ಡ ಕಷ್ಟ ಆಗಿದೆ.
ಹೌದು, ಇದು ಸಿಟಿ ಲಿಮಿಟ್ನಲ್ಲಿ ಏನೇನು ಅವರಿಗೆ ಸೂಕ್ತ ರಕ್ಷಣೆ ಕೊಡಬೇಕು, ಅದು ನಾವು ನೀಡ್ತೇವೆ.
ಸರ್, ಆರ್ ಟಿ ಒದವರು ಏನೋ ಮಾತಾಡಿದಾರೆ ಅಂದರೆ ಪರ್ಯಾಯ ವ್ಯವಸ್ಥೆಗೆ ಏನಾದರೂ ಖಾಸಗಿ ಬಸ್ಸು?
ಹೌದು, ಡಿ ಸಿ ಸಾಹೇಬರು ಒಂದು ನಿನ್ನೆ ಮೀಟಿಂಗ್ ಮಾಡಿಸಿದರು ಎಲ್ಲರದು.
ಹ್ಞೂ.
ಇದು ಆಟೋ ಚಾಲಕರು, ಈ ಮ್ಯಾಕ್ಸಿ ಕ್ಯಾಬ್ ಮತ್ತು ಪ್ರೈವೇಟ್ ಬಸ್ಸಸ್, ಈ ಆ, ಎಲ್ಲರಿಗೆ ನಾವು ಆಹ್ವಾನ ಮಾಡಿದ್ದೀವಿ ಕಿ ಫೇರ್ ಜಾಸ್ತಿ ಮಾಡಬಾರ್ದು.
ಸರ್, ಸ್ವಲ್ಪ ಹಿಂದೆ ಸರ್.
ಆ ಥರ ನಮ್ಮ ಗಮನಕ್ಕೆ ಬಂದರೆ ನಾವು ಕ್ರಮ ತಗೋತೀವಿ. ಮತ್ತು ಆ, ಅಲ್ಲಿ ನುಗ್ನುಗ್ಲು ಆಗಬಾರ್ದು, ಆ ದೃಷ್ಟಿಯಿಂದ ಬಸ್ ಸ್ಟ್ಯಾಂಡ್ಸ್, ಸ್ಟಾಪ್ಸ್ಗಳಲ್ಲಿ ಕೂಡ ನಾವು ಟ್ರಾಫಿಕ್ ಸಿಬ್ಬಂದಿಗಳಿಗೆ ಹಾಕಿದ್ದೀವಿ. Thank you.
Khanapur ತಾಲೂಕಿನ ಗುಂಜಿ ಗ್ರಾಮದಲ್ಲಿ ವಾಸವಿರುವ ಹಕ್ಕಿ ಪಿಕ್ಕಿ ಜನರಿಗೆ ಜಾತಿ ಪ್ರಮಾಣಪತ್ರ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿ ಭೀಮ ಪ್ರಜಾ ಸಂಘದ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ನಗರದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಸೇರಿದ ಪ್ರತಿಭಟನಾಕಾರರು ಆಧಾರ್ ಕಾರ್ಡ್, ಪಡಿತರ ಚೀಟಿ ಮತ್ತು ಪಶು ವೈದ್ಯಕೀಯ ಚೀಟಿ, ವಸತಿ ಸೌಲಭ್ಯ, ಮಕ್ಕಳಿಗೆ ಅಂಗನವಾಡಿ ಶಾಲೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಆಗ್ರಹಿಸಿದರು. ನಾವು ಹಕ್ಕಿ ಪಿಕ್ಕಿ ಸಮುದಾಯದವರಾಗಿದ್ದು, ಸುಮಾರು ಐವತ್ತು ವರ್ಷಗಳ ಹಿಂದಿನಿಂದಲೂ ಖಾನಾಪುರ ತಾಲೂಕಿನ ಕಾಡಂಚಿನ ಪ್ರದೇಶದಲ್ಲಿ ವಾಸವಿದ್ದೇವೆ. ಆದರೆ ಇದುವರೆಗೂ ಜಿಲ್ಲಾಡಳಿತ ನಮಗೆ ಯಾವುದೇ ತರಹದ ಗುರುತಿನ ಚೀಟಿ ಅಥವಾ ಜಾತಿ ಪ್ರಮಾಣ ಪತ್ರ ನೀಡಿರುವುದಿಲ್ಲ. ಹೀಗಾಗಿ ಹಲವು ತೊಂದರೆಗಳನ್ನು ಎದುರಿಸುತ್ತಿದ್ದೇವೆ. ಅಲ್ಲದೆ ನಮ್ಮ ಮಕ್ಕಳು ಸಹಿತ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಹೀಗಾಗಿ ಜಿಲ್ಲಾಡಳಿತ ನಮ್ಮ ಬಗ್ಗೆ ಗಮನ ಹರಿಸಿ ಅಗತ್ಯ ಸೌಲಭ್ಯ ಒದಗಿಸುವ ಮೂಲಕ ಅನುಕೂಲ ಮಾಡಿಕೊಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ನಾಗೇಶ್ ಆದಿವಾಸಿ, ತುಳಸಾಬಾಯಿ ಆದಿವಾಸಿ, ರಾಕೇಶ್ ಆದಿವಾಸಿ, ಗೋಪಾಲ್ ಆದಿವಾಸಿ, ಸುಗಂಧ ಆದಿವಾಸಿ, ಅಂಕುಶ್ ಆದಿವಾಸಿ, ಹನುಮಂತ ಆದಿವಾಸಿ ಸೇರಿದಂತೆ ಮುಂತಾದವರು ಪಾಲ್ಗೊಂಡಿದ್ದರು.
ಜೈ ಆದಿವಾಸಿ, ಜೈ ಜೈ ಆದಿವಾಸಿ, ಜೈ ಆದಿವಾಸಿ.
ಜೈ ಆದಿವಾಸಿ.
ಸರ್ ನಮಸ್ಕಾರ ರೀ. ನಾವು ಆದಿವಾಸಿ ಜನಗಳು, ಕಾಡಲ್ಲಿ ಇರುವ ವಾಸಿ ವಾಸ ವನವಾಸಿ ನಾವು ಜನಗಳು. ನಾವು ಮಂಗೆ ಓಡೋರು, ಹಂದಿ ಹೊಡೋರು ಜನ. ಕಾಡಲ್ಲಿ ಒಂದು ನಾವು ದುಣ ಮಾಡೋರು ನಾವು. ನಮಗೂ ಯಾವ ಸರ್ಕಾರ ನಮ್ಗೆ ನೋಡುದಿಲ್ಲ, ಯಾವ ಸರ್ಕಾರ ಬಂದು ನಮಗೂ ಸಹಾಯ ಮಾಡೋದಿಲ್ಲ. ನಮಗೂ ration card, Aadhaar card, voting card, income, ಜಾತಿ ಪ್ರಮಾಣ ಪತ್ರ ಏನು ಇಲ್ಲ ನಮ್ ಕಡೆ. ನಮ್ಮ ಮಕ್ಕಳಿಗೆ ಶಾಲಿ ಇಲ್ಲ, ಮನಿ ಇಲ್ಲ, ಜಾಗ ಇಲ್ಲ, ಇರಕ್ಕೆ ಜಾಗ ಇಲ್ಲ ನಮಗೂ. ಅಲ್ಲಿ ಜಂಗಲಲ್ಲಿ ಕಾಡಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನಮಗೆ ಓಡಿಸ್ತಿ ಊರ್ ಕಡೆ ಕಳಿಸ್ತಾರೆ. ಊರಿನ ಪೊಲೀಸ್ ನಮ್ಮನ್ನ ತೊಂದರೆ ಕೊಡ್ತಾರೆ, ನೀವು ಕಳ್ತನ ಮಾಡ್ತೀರಾ, ಈ ತರ ಮಾಡ್ತಾರ ಅಂತ ನಮ್ಮಲ್ಲಿ ಮತ್ತೆ ಡೌಟ್ ಮಾಡಿ ಮತ್ತೆ ಹೊಡ್ತಾರೆ. ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಮರಿ ಮಕ್ಕಳು ಇದ್ದಾರೆ ಸರ್. ನಮ್ಗೂ ಕಾಳಜಿ ಇಲ್ಲ, ನಾವು ಮನುಷ್ಯರಲ್ಲ, ನಾವು ಜೀವ ಇಲ್ಲ. ನೀವು ಮಕ್ಕಳಿದಾರ, ನಿಮ್ಗೂ ಮಕ್ಕಳಿದಾರ, ನಮಗೂ ಮಕ್ಕಳಿಲ್ಲ. ನಿಮ್ಗೂ ಆತ್ಮ ಇದೆ, ನಮಗೂ ಆತ್ಮ ಇಲ್ಲ. ನಮ್ಗೂ ಸಹಾಯ ಮಾಡ್ರಿ, ನಮ್ಗೂ ನೋಡ್ರಿ ಬಂದು. ನಮ್ಮ ಪರಿಸ್ಥಿತಿ ಗಂಭೀರ ಪರಿಸ್ಥಿತಿ ನಾವ್ ಇದ್ದೀವಿ. ನಮ್ಗೂ ನೀವು ಸಹಾಯ ಮಾಡ್ರಿ, ನಮ್ಗೂ ಬಂದು ನಮ್ಮ ಇಂಕ್ವೈರಿ ಮಾಡ್ರಿ. ನಮ್ಗೆ ಏನಿಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ ಸರ್. ಬರ್ರಿ, ನಮ್ಗೂ ಸಹಾಯ ಮಾಡಿ. ನಮ್ಮ ಆದಿವಾಸಿ ಜನಗಳು ನೋಡ್ರಿ, ಇನ್ನೂ ಜನ ಕಾಡಲ್ಲಿ ಜುಣ ಮಾಡ್ತಿದ್ದಾರೆ, ಇನ್ನೂ ಜನ ಕಾಡಲ್ಲಿ ವನವಾಸ ಮಾಡ್ತಿದ್ದಾರೆ. ಊಟ ಇಲ್ಲ, ಅದು ಪ- ಏಲೆ ತಿಂದು ಇರ್ತಾರೆ ಕಾಡಲ್ಲಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೊಡೆದಿ ಹೊಡೆದಿ ಕಳಿಸ್ತಿದ್ದಾರೆ ನಮಗೂ. ನಾವು ಎಲ್ಲಿ ಹೋಗಿ ಸಾಯ್ಬೇಕು? ನಾವು ಎಲ್ಲಿ ಹೋಗಿ ನಾವು ಜುಣ ಮಾಡ್ಬೇಕು? ಯಾವ ಕಲ್ಸ ಇಲ್ಲ, ಯಾವ ಉದ್ದ ಇಲ್ಲ, ಯಾವ ವ್ಯಾಪಾರ ಇಲ್ಲ ನಮಗೂ. ನಾವು ಎಲ್ಲಿ ಏನ್ ಗುಣ ಮಾಡ್ಬೇಕು? ನಮ್ಮ ಮನೆ ಮಕ್ಕಳಿಗೆ ಹೊಟ್ಟೆ ಹೆಂಗ್ ತುಂಬಬೇಕು ನಾವು? ಅದು ಗೊತ್ತಾಗಲ್ಲ ನಮಗೂ. ಸರ್ಕಾರ ಬಂದು ನಮ್ಗೂ ನ್ಯಾಯ ಕೊಡ್ಬೇಕು ನಮಗೂ. ನಮ್ಗೂ ಮುಂದೆ ನಮ್ಗೆ ಏನು ಐತೆ, ನಮ್ಗೆ ಒಂದ್ ದಾರಿ ತೋರಿಸಿರಿ ಸರ್ಕಾರ.